ಎಲ್ಲ ಮೊದಲೇ ಗುಡ್ಡ ಆಗಿರು, ಏನು ಪ್ರಯೋಜನ ಆಗಲಿಲ್ಲ.
ಏನು ಸಿಕ್ಕಲಿಲ್ಲ ನಿನಗೆ? ಆ, ಆ.
ಆನಂತರ ಒಂದು ಕಡೆಗೆ ಹೋದೆ, ಕಮಲನಲ್ಲಿಗೆ ಹೋದೆ. ಕಮಲನಲ್ಲಿಗೆ
ನಿನ್ನನ್ನು ಕಮಲನಲ್ಲಿ ಹೋಗುವುದಕ್ಕೆ ಯಾರು ಹೇಳಿದ್ರು?
ಅಲ್ಲ ರಾಯರ, ಕಮಲಾವತಿ ಪಟ್ಟಣ, ಬೆಂಕಿ ಪಟ್ಟಣಕ್ಕಿಂತ ಸ್ವಲ್ಪ ದೊಡ್ಡದು.
ಯಾವ ಕಮಲ? ನನ್ನ ಸೋದರ ಮಾವನವರ ಊರು ಕಮಲಾವತಿ ಪಟ್ಟಣ.
ಹೌದು, ಕಮಲಾವತಿ ಪಟ್ಟಣ. ಅಲ್ಲಿ ವಿಶೇಷ ರಾಯರ, ಭಯಂಕರ ರಾಯರ.
ಏನು ವಿಶೇಷ ಉಂಟು ಅಲ್ಲಿನ ವಿಶೇಷ? ನೀನು ಹೇಳಲೇಬೇಕು.
ಹೌದಾ?
ಏನು ಹೇಳು?
ಹೇಳ್ಬೇಕು ರಾಯರ.
ಕಮಲಾವತಿಯ ಪುರದಲ್ಲಿ ಕಮಲಾವತಿಯ ಪುರದಲ್ಲಿ ಕನಕ ವಾರ್ತೆಯ ಸಮನಾಗಿ ಬೇವೆ ವೈನವಿಲ್ಲಿ. ಉಮಶರನಿಗೆ ತನ್ನಡುಗೆಯ ನಾವು ರಮಣನು ಮದುವೆಯ ಕ್ರಮದು ರಚಿಸುವ ತಾನೀತಿ ಕೇಳು ದೊರೆರಾಯ.
ಅಲ್ಲಿ ವಿಶೇಷ ರಾಯರ, ತುಂಬಾ ಜನರು, ಭಯಂಕರ ಸಭೆ.
ಏನು ವಿಶೇಷ? ಆ, ಆ.
ಇದ್ದ ಜನ ಎಲ್ಲ ಸಭೆಯಲ್ಲಿ ಕೂತಿದ್ರು, ಇದ್ದ ಜನರೆಲ್ಲ ಸಭೆಯಲ್ಲಿ ಕೂತಿದ್ರು.
ಎಲ್ಲಿ ಸಭೆಯಲ್ಲಿ?
ಹೌದು, ಅಲ್ಲಿ ಭಯಂಕರ ಸಭೆ.
ಯಾವ ಸಭೆಯಲ್ಲಿ? ಕಮಲಾವತಿ ಪಟ್ಟಣದಲ್ಲಿ
ಹೌದಪ್ಪ, ಅಷ್ಟು ಜನ ನಾನು ಅದಕ್ಕಿಂತ ಮೊದಲು ನೋಡ್ಲೇ ಇಲ್ಲ. ಏನಿರ್ಬೋದು ಅಂತ ಸ್ವಲ್ಪ ಅಲ್ಲಿಗೆ ಹೋದೆ, ಹತ್ರ ವಿಶೇಷ ಇರಬೇಕು ಅಂತ.
ಏನೋ ವಿಶೇಷ ಇರಬೇಕು. ಆ,
ಧರ್ಮಕ್ಕೆ ಎಲ್ಲಿಯಾದ್ರೂ ಅನ್ನ ಸಿಕ್ಕಿದ್ರೆ ಅಲ್ಲೇ ಊಟ ಮಾಡುವಂತ
ಅದು ನಿನ್ನ ಹಣೆ ಬರಹವನ್ನು ಯಾವ ಊರಿಗೆ ಹೋದ್ರು ನೀನು ಬಿಡ್ಲಿಕ್ಕೆ ಹಾಗೆ.
ಹೋದ್ರೆ, ಹೋಗುವಾಗ ಮಾವಿನ ಮರ ಕಡಿತಾ ಇದ್ದಾರೆ.
ಹಾ, ಮಾವಿ ಕಮಲ.
ಹೌದು ಹೌದು ರಾಯ, ಬಿಳಿ ಬಟ್ಟೆ ತಗೊಂಡು ಹೋಗ್ತಾ ಇದ್ದಾರೆ.
ಆಮೇಲೆ ಬಿಳಿ ಬಟ್ಟೆ, ಬಳಿಕ
ಹೌದು ರಾಯ. ಮತ್ತೆ ಅದು ಹಲಗೆ ಮಾವಿನ ಮರದ್ದು.
ದೂತ ಎಂಥ ಮಾತುಗಳನ್ನು ಹೇಳುತ್ತಾ ಇದ್ದ.
ಹಾ ಹಾ
ಈ ಎಲ್ಲ ಪರಿಕರಗಳು ಯಾವುದಕ್ಕೆ ಬೇಕಾಗಿ?
ಗೊತ್ತಿಲ್ಲ ರಾಯ.
ಆ?
ಜನ ನೋಡ್ಬೇಕಿತ್ತು, ಇರುವೆ ಗೊತ್ತುಂಟಲ್ಲ ರಾಯರೇ, ಇರುವೆ ಹೋಗ್ತಾ ಇದ್ದ ಹಾಗೆ ಹೋಗ್ತಾ ಇದ್ದಾರೆ.
ಹತ್ತಿರ ಹೋಗಿ ನೋಡಬೇಕು.
ಹತ್ತಿರ ಹೋಗಿ ನೋಡಿದೆ, ಇರುವೆಯಾಗಿ ಹೋಗ್ತಾ ಇದ್ದಾರಲ್ವಾ, ಇದು ಎಂತದಂತ ಹತ್ತಿರ ಹೋಗಿ ನೋಡ್ತೇನೆ ರಾಯರೇ, ಅದು ಇರುವೆ.
ಹಾ, ಏನು
ಆ ಕಡೆಯಿಂದ ಜನರು ಬರುವುದು, ಇರುವೆ ಕೂಡ ಅಲ್ಲಿ ಅಲ್ಲಿ ಸಿಹಿ ಉಂಟಲ್ಲ ಹಾಗೆ.
ಈಗ ಇರುವೆಯೂ ಹೋಗುತ್ತಾ ಇತ್ತು. ಏನೋ ಸಿಹಿ ತಿಂಡಿ. ವಿಶೇಷ ಏನು?
ವಿಶೇಷ ಏನಾಗಿರ್ಬೋದು?
ಏನಾಗಿರಬಹುದು?
ಅಲ್ಲ ಏನಾಗಿರ್ಬೋದು?
ಅಲ್ಲ
ಅಲ್ಲ ಏನಾಗಿರ್ಬೋದು?
ಹೇಳ್ತೇನೆ,
ಅಲ್ಲ ಏನಾಗಿರ್ಬೋದು?
ಈ ಎಲ್ಲ ಪರಿಕರಗಳು ಯಾವುದಕ್ಕೆ ಬೇಕಾಗಿ?
ಯಾಕೆ ರಾಯರೇ?
ಬಿಳಿಯ ಬಟ್ಟೆ, ಮಾವಿನ ಮರ, ಮತ್ತೆಂಥದ್ದು ಹಲಿಗೆ.
ಹಾ ಹಾ ಹೌದು.
ಅಯ್ಯೋ ದೂತ, ಎಂಥ ವರ್ತಮಾನವನ್ನು ನೀನು ಹೇಳುತ್ತಾ ಇದ್ದ.
ಏನ್ ರಾಯರೇ ಇದ್ದದ್ದನ್ನು?
ಕಮಲಾವತಿ ಪಟ್ಟಣದಲ್ಲಿ ಹಿರಿಯರು ಅಂತ ಇರುವುದು ಇಷ್ಟು ಮಂದಿ ಸೇರಬೇಕು ಅಂತ ಆದ್ರೆ ಯಾರೋ ಸತ್ತು ಹೋಗಿರಬೇಕು, ಯಾರೋ ಸತ್ತು ಹೋಗಿರಬೇಕು.
ಹಾ ಹಾ ಅಪಸ್ ಅಪಶಕುನ
ಅಲ್ಲಿ ಹಿರಿಯರು ಅಂತ ಇರುವುದು ನನ್ನ ಮಾವ. ನನ್ನನ್ನು ಬಿಟ್ಟು ಹೋದ್ರಲ್ಲ, ನನ್ನನ್ನು ಬಿಟ್ಟು ಹೋದ್ರಲ್ಲ.
ಅವರು ಬಿಟ್ಟು ಹೋದ್ರೆ ನೀವು ಕೂಡ ಬೇರೆ ಯಾವ್ದ್ರಲ್ಲಿ ಆದ್ರೂ ಹೋಗಿ.
ಅಯ್ಯೋ, ಎಲ್ಲಿಗೆ ಹೋಗಿ?
ಮತ್ತೆ ಅದು ಅಪಶಕುನ ಅಂತ ಹೇಳಿದ್ದ ನಾನು.
ಮತ್ತೆ ಬಿಳಿ ಬಟ್ಟೆ ಯಾವುದಕ್ಕೆ ಬೇಕಾಗಿ? ಮಾವಿನ ಮರ ಕಡಿಯುವುದು ಯಾವುದಕ್ಕೆ ಬೇಕಾಗಿ?
ಯಾಕೆ ಯಾಕೆ ಮಾವಿನ ಮರ ಕಟ್ಟುವುದು ತೋರಣಕ್ಕೆ.
ತೋರಣ, ಬಿಳಿ ಬಟ್ಟೆ
ಮತ್ತೆ ಬಿಳಿ ಬಟ್ಟೆ ಉಟ್ಕೊಂಡವರೆಲ್ಲ ಅಪಶಕುನವ, ಅವರಿಗೆ ಗೌರವ ಕೊಡುವುದು ಅಂತ ಲೆಕ್ಕ. ಬಿಳಿ ಬಟ್ಟೆ ಅಲ್ಲಿಗೆ ಹೋಗ್ತಾ ಇತ್ತು ಅಂತ ಉಡ್ಲಿಕ್ಕೆ ಅಲ್ಲಿ.
ಅಂದ್ರೆ ಏನೋ ಒಂದು ಶುಭ ಸಮಾರಂಭ ನಡೀತಾ ಉಂಟು.
ಹಾ, ಏನಾಗಿರ್ಬೋದು ಗೊತ್ತಾಯ್ತು ಗೊತ್ತಾಯ್ತು.
ಏನಾಗಿ ಕೇಳಬೇಕಿತ್ತು, ವಿಚಾರಿಸಬೇಕಿತ್ತು. ಹ
ಇನ್ನು ತುಂಬಾ ಹೊತ್ತು ಕಳೆದ್ರೆ ನಮ್ಗೆ ವಿಷಯ ಇದು ಇದಕ್ಕಿಂತ ಮುಂದೆ ಹೋಗ್ತದೆ ರಾಯರೇ.
ಏನು
ರತಿ ಮದ್ವೆ. ಹಾ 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 ಹಾ.
ನನ್ನ ನನ್ನ ಭಾವಿ ಪತ್ನಿ ಎಷ್ಟಿದ್ರು
ಇನ್ನು ಬಾವಿ ಪತ್ನಿ ಅಲ್ಲ, ಇನ್ನು ಪತ್ನಿ ಇಲ್ಲ, ಬಾವಿ ಮಾತ್ರ. ರಾಯರೇ, ತುಂಬಾ ಯೋಚನೆ ಮಾಡುವ ಹೊತ್ತು ಇಲ್ಲಿಲ್ಲ ರಾಯರೇ.
ಏನಾಗಿದೆ ಏನಾಗಿದೆ?
ರತಿ ಮನ್ಮಥರ ಮದುವೆ ಸಂಭ್ರಮಕ್ಕೆ ಸಿದ್ಧವಾಗಿ ಅಲ್ಲಿಗೆ ಹೋಗ್ತಾ ಇದ್ದಾರೆ.
ಹಾ, ಏನು ಹೇಳ್ತಾ ಇದ್ದೆ ನೀನು?
ಬಿಡ್ಬೇಡಿ.
ಏನು ಭ್ರಮೆಯ ಮಾವನವನಿಗೆ
ಹೋಯ್ತು, ಅಲ್ಲಿಗೆ ಹೋಯ್ತು.
ಆ ಆ ಆ ಏನು ಭ್ರಮೆಯ ಮಾವನ ಬರಿಗೆ
ಏನು ಭ್ರಮೆ ಏನು?
ನಾನು ರಾಗದಿ ಮತ್ತೆ ರತಿಯನು
ಆ ರತಿ
ನಾನು ರಾಗದಿ ಮತ್ತೆ ರತಿಯನು ಮೀನಕೇತನಿಗಿಂತು ವ್ಯರ್ಥದಿ ನಾನು ಕೆಟ್ಟ. ಏನು ಭ್ರಮೆಯ ಮಾವನ ಬಲಿಗ.
ರಾಯರೇ,
ಎಂತ ವರ್ತಮಾನವನ್ನು ನೀನು ಹೇಳುತ್ತಾ ಇದ್ದೀಯಲ್ಲ.
ಹೌದು ರಾಯರೇ.
ನನ್ನ ಸೋದರ ಮಾವನ ಮಗಳಾದಂತಹ ರತಿಯನ್ನು ಆ ಕೃಷ್ಣನ ಮಗನಾದಂತಹ ಮನ್ಮಥನಿಗೆ ಕೊಟ್ಟು ಮದುವೆ ಮಾಡುವುದೇ?
ಹಾ ಹೌದು, ಹನುಮಂತ. ಹೌದು.
ಇದಕ್ಕೆ ಮರುಳು ಅಂತ ಅಲ್ಲದೆ, ಭ್ರಮೆ ಅಂತ ಅಲ್ಲದೆ, ಹುಚ್ಚು ಅಂತ ಅಲ್ಲದೆ ಬೇರೆ ಏನು ಅಂತ ವ್ಯಾಖ್ಯಾನ ಕೊಡಬೇಕು ಹೇಳು?
ಹ ಮತ್ತೆ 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 ಇಲ್ಲವೇ ಇಲ್ಲ.
ಹ, ಆ ಕೃಷ್ಣನ ಹಣೆ ಬರಹ, ಆತನ ಯೋಗ್ಯತೆ ಯಾರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಅಂತಹ ಕೃಷ್ಣನ ಮಗನಾದಂತಹ ಮನ್ಮಥನಿಗೆ ನನ್ನ ನನಗೆ ಸೇರಬೇಕಾದಂತಹ ರತಿ, ನನಗೆ ಸೇರಬೇಕಾದಂತಹ ರತಿಯನ್ನು ಮದುವೆ ಮಾಡಿಕೊಡುವುದೇ?
ಹೌದು ರಾಯರೇ. ರತಿ ಬಿಡಬಹುದ ರಾಯರೇ?
ನಾನು ಯಾರು ಸಂಬಂಧದಲ್ಲಿ ಸಂಬಂಧದಲ್ಲಿ ನಾನು ಯಾರು?
ಹೌದು.
ಸೋದರಳಿಯನು ತಾನಿರಲು ಹೋಗಿ ಕೃಷ್ಣನ ಸುತನಿಗೆ ಪರಿ ಭೇದಲು ಜ್ಯೋತಿ ಕಪ್ಪಿದು
ಸಂಬಂಧದಲ್ಲಿ ಸೋದರಳಿಯ ಇರಬೇಕಾದ್ರೆ ಮಗಳನ್ನು ಯಾರಾದರೂ ಮೂರನೆಯವರಿಗೆ ಕೊಟ್ಟು ಮದುವೆ ಮಾಡುವಂತಹ ಕ್ರಮ ಉಂಟ?
ಹಾ ಹಾ
ಹಾಗಾದ್ರೆ ಸಂಪ್ರದಾಯವನ್ನು, ಪರಂಪರೆಯನ್ನು ನನ್ನ ಮಾವ ಮರೆತು ಹೋದರೆ ಇದನ್ನು ತಿಳಿದ ಮೇಲೆ ಕೂಡ ನಾನು ಸುಮ್ಮನೆ ಇರುವುದಾ?
ಹಾ ಹಾ ಸುಮ್ಮನೆ ಇರುವುದಲ್ಲ, ತಗೊಳ್ಳಿ, ಇದನ್ನು ಹೋಗಿ ಕಟ್ಟಿ ನೋಡಿ, ಹೋಗಿ ಕಟ್ಟಿ.
ಏನು ಮಾಡಬೇಕು? ಕಟ್ಟುವುದಕ್ಕಿಂತ ಮೊದಲು ಮಾವನಲ್ಲಿ ಹೋಗಿ ಕೇಳಬೇಕು.
ಹಾ, ಅದು ಕೇಳಿ.
ಹೋಗಿ ಭೂಷಣ ಬಿಡಲು.
ದೂತ, ಇಂತಹ ವರ್ತಮಾನವನ್ನು ತಿಳಿದ ಮೇಲೆ ಸೋದರಳಿಯನಾದಂತಹ ನಾನು ಸುಮ್ಮನಿರುವುದಲ್ಲ.
ರಾಯರೇ, ಹಾ ಹಾ ಹೌದು,
ಎಷ್ಟಾದರೂ ಅವಳು ನನಗೆ ಸೇರಬೇಕಾದವಳು. ಆದ್ದರಿಂದ ಸರಿಯಾದಂತಹ ಸಿದ್ಧತೆಯಿಂದ ಕಲಶ ಕನ್ನಡಿಗಳನ್ನು ಹಿಡ್ಕೊಂಡು ಆ ಕಮಲಾವತಿ ಪಟ್ಟಣಕ್ಕೆ ಹೋಗಿ ಮಾವನರಲ್ಲಿ ವಿಚಾರಿಸಿ ಕೇಳ್ತೇನೆ ನೋಡು.
ಹೌದು, ವಿಚಾರಿಸಿ ಹೋಗೋಣ.
ಯಾರಲ್ಲಿ?
ಮಾವ, ಇಷ್ಟೆಲ್ಲ ಮಂದಿ ಸೇರಿದ್ದಾರೆ, ಚಪ್ಪರ ಏರಿದೆ, ನೆಂಟರಿಷ್ಟರು ಬಂದಿದ್ದಾರೆ, ಏನೋ ಒಂದು ಕಾರ್ಯಕ್ರಮ ಉಂಟಲ್ಲ, ಏನು ಹೇಳು?
ಕೌಲಿಕ. ಆ ಆ ಕೌಲಿಕ ನನ್ನ ಅಳಿಯ. ಅಯ್ಯ,
ಏನು
ಕಂದ ಕೌಲಿಕ ನೀನು ಬಂದುದರಿಂದ ಚಂದವನದು ನಮಗದು ಸರ್ವರಿಗೆ.
ನೀನು ಬಂದದ್ದು
ಮಜಗ ಮನರತಿ ಕಂದರ್ಪ ನರಸಿ ಹೇಗವನು ಬೇಡುವ ನಿನ್ನು ಸವನೆಗವೇನೋ ಕಂದ ಕೌಲಿಗ.
ಕಂದ ಕೌಲಿಕ,
ದೂರ ನಿಂತು ಮಾತನಾಡು.
ಸಿಟ್ಟೇಕೆ ಹೇಳು? ನೀನು ನನ್ನ ಸೋದರಳಿಯ.
ಓಹೋ,
ರತಿ ಮನ್ಮಥ ಪರಿಣಯದ ವ್ಯವಸ್ಥೆಯಲ್ಲಿ ಅಂತಹ ಗಡಿಬಿಡಿಯ ಸಂದರ್ಭದಲ್ಲಿ ನಿನಗೆ ಹೇಳಿಕೆ ನೀಡಲಿಲ್ಲ.
ಓಹೋ, ಓಹೋ,
ಆ ಬೇಸರ ಇದೆಯೇ? ನೀನು ನಮ್ಮ ಕುಟುಂಬದವನು, ನನ್ನ ಸಹೋದರಳಿಯ, ನೀನೇ ಬಂದು ಸಕಲ ವೈಭವದ ವ್ಯವಸ್ಥೆಯನ್ನು ಮಾಡಬೇಕು ಎನ್ನುವುದಾಗಿ ನನ್ನ ಅಭಿಪ್ರಾಯ.
ಆ ಆ ಓಹೋ,
ಆದ್ದರಿಂದ ಜಾಸ್ತಿ ಸಮಯವನ್ನು ವ್ಯರ್ಥ ಮಾಡದೆ ನಮ್ಮವರ ಜೊತೆ ಜೊತೆ ಸೇರಿಕೊಂಡು ಎಲ್ಲ ವ್ಯವಸ್ಥೆಯನ್ನು ನೀನೇ ಮಾಡಬೇಕು.
ಮಾವ ಮಾವ, ಆ ಈಗ
ನೀನಲ್ಲದೆ ನನಗೆ ಯಾರಿದ್ದಾರೆ ಹೇಳು?
ನಿನ್ನದು ನಾಟಕ ಬೇಡ,
ನಾಟಕವ?
ನಾಟಕ ಇಲ್ಲಿ ಬೇಡ.
ಆ
ಈಗ ನಿನ್ನ ಮಗಳಾದಂತಹ ರತಿಯನ್ನು ಯಾರಿಗೆ ಕೊಟ್ಟು ಮದುವೆ ಮಾಡುವುದಾಗಿ ತೀರ್ಮಾನ?
ಆ ಮನ್ಮಥನಿಗೆ, ಕೃಷ್ಣನ ಮಗ.
ಮನ್ಮಥನಿಗೆ. ಮಾವ, ನಿನಗೆ ಮರುಳು ಅಂತಲ್ಲದೆ ಬೇರೆ ಏನು ಹೇಳುದು?
ಆ ಏನು ಮರುಳು?
ಮಾವನೇ ಮರುಳಾದೆ
ಮರುಳೇ ಹೌದು, ಮರುಳೇ ಹೌದು.
ಮಾವ
ಓ ಮಾವ,
ಸೋದರ ಅಳಿಯನಿರೆ ದೇವಕಿ ಅಡುಗ ಸುತನಿಗೆ ಹೆಣ್ಣು ಈವುದು ಉಚಿತವಲ್ಲ, ಹೆಣ್ಣು ಈವುದು ಉಚಿತವಲ್ಲ ದೇವಕಿಯಡುಗ ಸುತನಿಗೆ.
ನಾನು ಅವನಿಗೆ
ಮಾವನಿ ಮರುಳದೆ ಸೋದರಳಿಯನಿರೆ ದೇವಕಿಯಡುಗ ಸುತನಿಗೆ. ಏಕದೊಳಾದದಿ ಸೇವೆಯ ಎನಗಿತು ಕರುಣಿಪುದೀಗ ಮಾವ ನೀ ಮರುಳಾದೆ.
ಮಾವ, ತಿಳಿದು ತಿಳಿದು ತಪ್ಪು ಮಾಡುವವರನ್ನು ಮರುಳ ಅಂತ ಹೇಳದೆ ಬೇರೆ ಏನನ್ನು ವಾಕ್ಯ ಬರುವುದಕ್ಕೆ ಸಾಧ್ಯ?
ಸಾಧಕ. ಆ ಈಗ ತಿಳಿದು ತಿಳಿದು ತಪ್ಪು ಮಾಡಿದ್ದು ಯಾರು ಅಂತ ಬೇಕಲ್ಲ.
ಬೇರೆ ಯಾರು?
ಯಾರು?
ನೀನೇ.
ನಾನು?
ಯಾಕೆ ಹೇಳ್ತಾ ಇದ್ದೇನೆ?
ಯಾಕೆ?
ಕೃಷ್ಣನ ಯೋಗ್ಯತೆ ಏನು, ಆತನ ಹಣೆ ಬರಹ ಏನು, ಅವನ ಮಗನಾದಂತಹ ಮನ್ಮಥನಿಗೆ
ಏನು? ಆ ಆ
ನೀನು ರತಿಯನ್ನು ಕೊಡುವುದಕ್ಕೆ ನಿಶ್ಚಯ ಮಾಡಿದ್ದೆ.
ಕೃಷ್ಣನ ಯೋಗ್ಯತೆ ಏನು, ಅವನ ಶ್ರೇಷ್ಠತೆ ಏನು ಎನ್ನುವುದನ್ನು ನಾನು ಚೆನ್ನಾಗಿ ಅರ್ಥೈಸಿಕೊಂಡಿದ್ದೇನೆ.
ಓಹ್,
ಆದ್ದರಿಂದಲೇ ಅವನ ಮಗನಾದ ಮನ್ಮಥನಿಗೆ ನಿರ್ಣಯಿಸಿದ್ದೇನೆ. ಅದರಲ್ಲಿ ತಪ್ಪು ಏನು ಎನ್ನುವುದನ್ನು ನೀನು ಹೇಳಬೇಕಷ್ಟೇ.
ತಪ್ಪು ಬಹಳಷ್ಟಿದೆ, ಒಂದಲ್ಲ ಎರಡಲ್ಲ.
ಏನು? ಹಾ,
ನೋಡು, ಅಂತಹ ನೀಚ ಕುಲದ ಕೃಷ್ಣನ ಮಗನಾದಂತಹ ಮನ್ಮಥನಿಗೆ, ನಾನಲ್ಲ ಲೋಕವೇ ಹೇಳುತ್ತಾ ಬಂದಿದೆ.
ಅದು ನೀನು ತಿಳಿದು ಕೊಟ್ಟಿರುವುದಷ್ಟೇ ನೀಚ ಕುಲ ಅಂತ. ಹಾ, ಹೇಳು ನೋಡೋಣ.
ಅಂತಹ ನೀಚ ಕುಲದ ಕೃಷ್ಣನ ಮಗನಾದಂತಹ ಮನ್ಮಥನಿಗೆ ನೀನು ಹೆಣ್ಣು ಕೊಡುವುದಕ್ಕೆ ಬೇಕಾಗಿ ತೀರ್ಮಾನ ಮಾಡಿದ್ಯಲ್ಲ, ಒಂದನೆಯ ತಪ್ಪು.
ಹಾ ಹಾ ಹಾ, ಏನು?
ಇನ್ನೊಂದು ತಪ್ಪು ಯಾವುದು ಗೊತ್ತೋ? ಸೋದರಳಿಯನಾದಂತಹ ನಾನಿರಬೇಕಾದ್ರೆ ಅವಳು ಎಷ್ಟಿದ್ರೂ ನನಗೆ ಸೇರಬೇಕಾದವಳು.
ಹಾ, ಓಹೋ, ಹಾ
ಆದ್ದರಿಂದ ಅವಳು ನನಗೇ ಸೇರಬೇಕಾದಂತಹ ಹೆಣ್ಣು.
ಹಾ
ಅವಳು ನನಗೆ ಕೊಟ್ಟು ಮದುವೆ ಮಾಡುವುದು ಉಚಿತವೇ ಹೊರತು ಬೇರೆ ಏನೂ ಅಲ್ಲ.
ಹಾ, ಹಾಗಾದರೆ ಕೊಂಡ್ಲಿಗ ನಾನು ಮಾತ್ರ ತಪ್ಪು ಮಾಡಿದ್ದಲ್ಲ, ನೀನು ಕೂಡ ತಪ್ಪು ಮಾಡಿದ್ದೆ.
ಏನು
ಈಗ ಸೋದರ ಅಳಿಯ ಹೌದು, ಸೋದರ ಮಾವನ ಮಗಳನ್ನು ಮದುವೆ ಆಗುವುದು ನಿಶ್ಚಯ ಹೌದಾದರೆ ಒಂದು ಮಾತನ್ನು ಮೊದಲೇ ತಿಳಿಸಬಹುದಿತ್ತಲ್ಲ.
ಹಿರಿಯರಾದಂತಹ ನೀವು ಮತ್ತೆ ಯಾವ ಕಾರಣಕ್ಕೆ ಬೇಕಾಗಿ ಹಾ,
ಹಿರಿಯರು ಹೌದು, ನಿನಗೆ ಒಪ್ಪಿಗೆ ಇದೆ ಇಲ್ವೋ ಎಂದು ನಮ್ಗೇನು ಗೊತ್ತು ಹೇಳು.
ಆಗಲಿ, ಈಗ ನೀನು ಹೇಳಿದ್ದನ್ನೇ ಒಪ್ಪಿಕೊಂಡು ಅಲ್ಲಿಯ ತನಕ ಬರೋಣ.
ಆ ಆ ಆ
ಸೋದರ ಮಾವನ ಮಗಳನ್ನು ಸೋದರಳಿಯನೇ ಮದುವೆ ಆಗಬೇಕೆಂದು ಇಲ್ಲ.
ಆ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ನಮಗೆ ಮನಸ್ಸು ಬಂದವರಿಗೆ ನಾವು ಕೊಡಬಹುದು, ಅದರಲ್ಲೇನು
ಸೋದರಳಿ ಸೋದರಳಿಯನಿಗೆ ವಿಷಯ ತಿಳಿಸಬಾರದು ಅಂತ ಇಲ್ವಲ್ಲ.
ವಿಷಯ ತಿಳಿಸುವ ತಪ್ಪೇನಿಲ್ಲ.
ನನಗೆ ತಿಳಿಸದೆ ನೀನು ಇಲ್ಲಿ ಮದುವೆಯನ್ನು ಆಯೋಜಿಸಿದ್ದು ಯಾವ ಕಾರಣಕ್ಕೆ ಬೇಕಾ?
ಆ ಗಡಿಬಿಡಿಯಲ್ಲೇ ನಿಮಗೆ ತಿಳಿಸಲು ಆಗ್ಲಿಲ್ಲ. ಅದ ಆದ್ರಿಂದ ನಮ್ಮ ಕುಟುಂಬದವನು ನನ್ನ ಸೋದರ ಅಳಿವ ಎನ್ನ ಎನ್ನುವಂತಹ ಪ್ರೀತಿಯಿಂದ ನಾನು ಹೇಳಲಿಲ್ಲ ನಿನಗೆ.
ಕುಟುಂಬದ ಸಮಸ್ಯೆ ಸದಸ್ಯರಿಗೆ
ಹೇಳಿಕೆ ನೀಡಬೇಕಂತ ಇಲ್ಲ.
ಅಗತ್ಯ, ಆದ್ರೆ ವಿಷಯ ತಿಳಿಸಬೇಕು.
ಆ
ವಿಷಯ ತಿಳಿಸದೆ ಇಷ್ಟೇ ತಿಳಿಸದೆ ಇಷ್ಟೆಲ್ಲ ವ್ಯವಸ್ಥೆ ಇಲ್ಲಿ ಆಗುವುದಿಲ್ಲ.
ಆ
ಒಂದು ಕಾರ್ಯಕ್ರಮ ಆಯೋಜಿಸಬೇಕು ಅಂತ ಆದ್ರೆ ಎಷ್ಟು ಕೆಲಸ ಕಷ್ಟ ಉಂಟು, ಅದು ಆಯೋಜಿಸಿದವರಿಗೆ ಗೊತ್ತು.
ಆ ಆ ಆ
ಇಷ್ಟೆಲ್ಲ ಮಂದಿ ಸೇರಿ ಸೇರಿದ್ದಾರೆ, ಯಾರು ಆಮಂತ್ರಣ ಇಲ್ಲದೆ ಬಂದವರು, ವಿಶೇಷ ಸುದ್ದಿಯೇ ಬಂದು ಸಿಕ್ಕಿ ಬಂದವರ?
ಆ ಎಲ್ಲ ಆಮಂತ್ರಣ ಕೊಟ್ಟು ಬಂದದ್ದು. ಹೌದು, ಎಲ್ಲ ಆಮಂತ್ರಣ ಕೊಟ್ಟಿದೆ.
ಹೌದಾ?
ಅವರವರಿಗೆ ಯೋಗ್ಯವಾದ ಸ್ಥಾನಮಾನವನ್ನು ಕೊಟ್ಟೇವೆ.
ಕುಟುಂಬದ ಸದಸ್ಯನಾದಂತಹ ನಾನಿರಬೇಕಾದ್ರೆ ನನಗೊಂದು ಹೇಳಿಕೆ ಬೇಡ, ಒಂದು ವಿಷಯವನ್ನು ತಿಳಿಸುವುದಕ್ಕಾಗಿ ವ್ಯಕ್ತಿಯನ್ನು ಕಳಿಸಬಹುದು.
ಆ ನೀನು ಹೇಳಿಕೆ ಕೊಟ್ಟಿಲ್ಲ ಎನ್ನುವಂತಹ ವಿಷಯದಿಂದ ನೀನು ಮಾತಾಡುವುದಿಲ್ಲ.
ಮತ್ತೆ
ರತಿಯನ್ನು ಮನ್ಮಥನಿಗೆ ಕೊಡುವ ವಿಚಾರವಾಗಿ ನಿನಗೆ ಕೋಪ. ನಿನಗೆ ಸಲ್ಲುವಂತಹ ಹುಡುಗಿಯನ್ನು ಬೇರೆಯವರಿಗೆ ಮದುವೆ ಮಾಡಿಕೊಟ್ಟಿದ್ದೇನೆ, ಅದು ನಮ್ಮ ಇಷ್ಟ.
ಓಹೋ, ಈ ವಿಷಯ ನಿನಗೆ ಮೊದಲೇ ಗೊತ್ತಿತ್ತು ಅಂತ ಆದ್ರೆ
ನಿನಗೆ ಆ ವಿಷಯದಲ್ಲಿ ಏನಾದರೂ ಪ್ರೀತಿ ಇದ್ದಿದ್ದರೆ ಮೊದಲೇ ನನ್ನಲ್ಲಿ ಆ ವಿಷಯವನ್ನು ಹೇಳಬಹುದಿತ್ತು.
ಹಾ, ಸಂಶಯ ನನಗಿತ್ತು.
ಮಾವ, ನಿಮ್ಮ ಮಗಳಾದ ರತಿದೇವಿಯನ್ನು ನಾನು ಮದುವೆ ಆಗ್ತಾ ಇದ್ದೇನೆ, ಆದ್ದರಿಂದ ನಿಶ್ಚಯವನ್ನು ಮಾಡಿಬಿಡಿ, ಆಮೇಲೆ ರಗಳೆ ಇಲ್ಲ ಅಂತ ಹೇಳ್ಬೋದಿತ್ತಲ್ಲ.
ಹಾ ಹಾ, ನಾನು ಯಾವತ್ತೂ ಹೇಳಲಿಲ್ಲ.
ನೀನು ಹೇಳಿದ್ದೆ ಯಾವತ್ತಾದ್ರು? ಆ ಆ
ಯಾಕೆ? ನನ್ನ ತಂದೆಯವರಾದಂತಹ ಮಾದೇಶ ಭೂಪತಿಗಳ ಮರಣಾನಂತರ ನಾನು ತಂದೆಯವರ ಸ್ಥಾನದಲ್ಲಿ ನಿನ್ನನ್ನು ಕಾಣುತ್ತಾ ಇದ್ದವನು.
ಆ ಸರಿ ಸರಿ.
ಆ ಕಾರಣಕ್ಕೆ ಬೇಕಾಗಿ ಇಂದಲ್ಲ ನಾಳೆ ನೀನೇ ಕರೆದು ನನಗೆ ಮದುವೆ ಮಾಡಿಸಬಹುದೆಂಬಂತ ಆಲೋಚನೆಯಲ್ಲಿ ನಾನಿದ್ದೆ.
ಆ ಆ ಆ ಆ
ಆದರೆ ನೀನು ಮಾಡಲಿಲ್ಲ. ಬೇರೆಯವರಿಗೆ ಮದುವೆ ಮಾಡಿದೆ, ಮಾಡುವುದಕ್ಕೆ ಬೇಕಾಗಿ ನಿಶ್ಚಿತಾರ್ಥವನ್ನು ಮಾಡಿದೆ, ವಿಷಯವನ್ನು ತಿಳಿಸಲಿಲ್ಲ.
ಆ ಆ
ನನ್ನನ್ನು ರೊಚ್ಚಿಗೇಳಿಸುವಂತ ಕೆಲಸವನ್ನು ಮಾಡಿದೆ, ನನ್ನನ್ನು ಕೆಣಕುವಂತ ಕೆಲಸವನ್ನು.
ಆ ಅಲ್ಲ, ನೀನು ಕೋಪ ಪಡೋದಕ್ಕೆ ಕಾರಣವೇ ಇಲ್ಲ.
ಕಾರಣ ಹಾ ಹಾ ಹಾ
ಈಗ ನಾನು ಭಾಷೆ ಕೊಟ್ಟಿದ್ದೇನೆ ದ್ರೌಪದಿಗೆ, ಇನ್ನು ಮದುವೆ ಮುರಿಯುವ ಪ್ರಶ್ನೆ ಇಲ್ಲ. ರತಿ ಮನ್ಮಥನ ಮದುವೆಯಂತೂ ನಿಶ್ಚಯವಾಗಿದೆ.
ಈಗ ನೀನು ಕೊಡುವುದೇ ಇಲ್ಲ, ಕೊಡುವುದೇ ಇಲ್ಲ.
ಖಂಡಿತವಾಗಲೂ ಕೊಡುವುದಿಲ್ಲ, ಸಾಧ್ಯವಿಲ್ಲ.
ನೀನು
ಕಣ್ಣ.